ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ರಾಮಾಚಾರಿ ಸಹೋದರ ಕೆ ಕೆ ಅಲಿಯಾಸ್ ಕೃಷ್ಣ ಆಸ್ಪತ್ರೆಗೆ ಹಾಜರಾಗ್ಬಿಟ್ರ. ಈ ಕಡೆ ಚಾರ್ಯ ಜೀವ ಅಪಾಯದಲ್ಲಿದೆ. ಆ ಒಂದು ವಿಷಯ ಇಡೀ ಮನೆಗೆ ಗೊತ್ತಾಯ್ತ. ಎಲ್ಲರೂ ಆಸ್ಪತ್ರೆಗೆ ಹಾಜರಾದ್ರ. ಚಾರು ತನ್ನ ಗಂಡನ ಮುಂದೆ ಗೋಳಾಡ್ತಿರುವುದು ನಿಜಾನ? ಏನಾಗ್ತದೆ ಇಲ್ಲಿ? ಮಾನ್ಯತಾ ಸಖತ್ ಪ್ಲಾನ್ ಏನಾಗಿದೆ? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ರಾಮಾಚಾರ್ಯ ಸ್ಥಿತಿ ಈ ರೀತಿ ಬರೋದಕ್ಕೆ ಒಂದು ರೀತಿಯ ಕಾರಣ ಚಾರು ಅಂತಾನೆ ಹೇಳ್ಬಹುದು. ಚಾರು ಎಂದು ಪಶ್ಚಾತ್ತಾಪ ಪಡಬೇಕಾಗಿದೆ. ಅವತ್ತು ತನ್ನ ಗಂಡ ಸೆಂಟ್ರಲ್ ಜೈಲ್ಗೆ ಹೋಗ್ಬಿಡ್ಬಹುದು, ಮೊದಲು ನನ್ನ ಗಂಡನ್ನ ಅಲ್ಲಿಂದ ಪಾರ್ ಮಾಡಬೇಕು ಅನ್ನೋ ಒಂದು ಆಲೋಚನೆ ಮಾಡಿದ ಚಾರು ತನ್ನ ಗಂಡನ ಒಳಿತಿಗಾಗೆ ಮಾಡಿದಂತಹ ಒಂದು ಆಲೋಚನೆ, ಆ ಒಂದು ಸ್ಟೆಪ್ ಇವತ್ತು ರಾಮಾಚಾರ್ಯ ಪ್ರಾಣಕ್ಕೆ ಕುತ್ತು ತಂದದ. ರಾಮಾಚಾರಿ ಪ್ರಾರಂಭದಲ್ಲಿ ಒಪ್ಕೊಳ್ದೇ ಇದ್ರೂ ಕೂಡ ಚಾರುಗೋಸ್ಕರ ಒಪ್ಕೊಳ್ಳೇಬೇಕಾಗತ್ತ. ಜೊತೆಗೆ ನಾನು ಚಾರು ಮೇಡಮ್ ಇಬ್ರು ಕೂಡ ಹೋಗಿ ಇದರಿಂದ ಇರ್ತಕ್ಕಂಥ ಎಲ್ಲವನ್ನ ಕೂಡ ಕಂಡಿಡ್ದು ಮತ್ತೆ ಅವ್ರನ್ನ ಇಲ್ಲಿಗೆ ಕಳಿಸ್ತೀವಿ ಅನ್ನುವ ಹಠದೊಂದಿಗೆ, ಛಲದೊಂದಿಗೆ ರಾಮಾಚಾರಿ ಕೂಡ ಇದನ್ನ ಒಪ್ಕೋತಾರೆ. ಆದ್ರೆ ಇದನ್ನ ಮಿಸ್ಯೂಸ್ ಮಾಡ್ತಕ್ಕಂಥದ್ದು ಅದೇ ಒಂದು ಜೈಲಿನಲ್ಲಿರ್ತಕ್ಕಂಥ ಕೈದಿಗಳು. ರಾಮಾಚಾರ್ಯ ಕೈದಿಯ ಪ್ರಾಣ ಉಳಿಸಿದ್ರು ಕೂಡ ಇನ್ನೂ ಆ ರೌಡಿಗೆ ಬುದ್ಧಿ ಬಂದಿಲ್ಲ ಅಂದ್ರೆ ಮನುಷ್ಯತ್ವ ಯಾವ ಮಟ್ಟಕ್ಕೆ ಹೋಗಿರ್ಬೋದು ಅನ್ನೋದು ನಮ್ಗೆ ಅರ್ಥವಾಗಬೇಕಾಗಿದೆ. ಅಷ್ಟೊಂದು ಮನುಷ್ಯತ್ವ ಇಟ್ಕೊಂಡು ತನ್ಗೆ ಕೇಡು ಬಯಸಿ ಸಾಯಿಸ್ ಬಂದಿದ್ರು ಕೂಡ ಅವ್ರಿಗೆ ಒಳಿತನ್ನೇ ಬಯಸಿದ ಚಾರಿಗೆ ಸಿಗುವುದೇನು? ಹಾಗಿದ್ರೆ ಒಳಿತು ಕೆಡುಕಿನ ಮಧ್ಯೆ ಇಷ್ಟೇ ಇರುವುದ ವ್ಯತ್ಯಾಸ? ಹಾಗಿದ್ರೆ ಒಳಿತು ಮಾಡೋರ್ಗೆ ಒಳ್ಳೇದೇ ಆಗೋದಿಲ್ವಾ? ಈಗ ಆಗ್ತಿರೋದು ಅದೇನೆ, ಆಗಿರೋದು ಅದೇನೆ. ರಾಮಾಚಾರ್ಯ ರೌಡಿಗೆ ಒಳಿತನ್ನ ಬಯಸಿದ್ರು ಯಾರೂ ಹತ್ರಕ್ಕೆ ಬಂದಿರ್ಲಿಲ್ಲ ಅವತ್ತು ಜೀವ ಕಾಪಾಡೋದಕ್ಕೆ. ಅವತ್ತು ಆ ವ್ಯಕ್ತಿಯ ಜೀವ ಹೋಗಿದ್ದಿದ್ರೆ ಇವತ್ತು ರಾಮಾಚಾರಿ ಜೀವ ಹೋಗೋ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅದ್ರ ಅರ್ಥ ಒಳ್ಳೆತನನೇ ಬೆನ್ನಿಗೆ ಚೂರಿ ಹಾಕ್ಬಿಡ್ತಾ ಅಂತ ಅನ್ಸೋದ ಅನ್ಸೋದಂತೂ ನಿಜವಾದ ಮಾತು ಅಂತ ಹೇಳ್ಬಹುದು. ಇದೆಲ್ಲದರ ನಡುವೆ ಆ ರೌಡಿ ಎ ಸಿ ಪಿ ದೇವ್ ಕೊಟ್ಟಿದ್ದಂತ ಆ ಒಂದು ಡೀಲ್ನ ಜೊತೆಗೆ ತನಗೆ ಇದ್ದಿದ್ದಂತಹ ಕೋಪನ ಎಲ್ವನ ಕೂಡ ರಾಮಾಚಾರಿ ಮೇಲೆ ತೀರಿಸ್ಕೊಳ್ಳೇಬೇಕು ಅಂತ ಸಿಕ್ಕಿದ್ದೆ ಚಾನ್ಸ್ ಅನ್ಕೊಂಡು ರಾಮಾಚಾರಿಗೆ ಸಹಾಯ ಮಾಡುವ ನೆಪದಲ್ಲಿ ಫೈಟ್ ಮಾಡಿ ಹಾಸ್ಪಿಟಲ್ಗೆ ಕಳ್ಸೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ರಾಮಾಚಾರಿ ಪ್ರಾಣಕ್ಕೆ ಕುತ್ತು ತರೋಕೆ ಸ್ಕೆಚ್ ಹಾಕ್ತಾರೆ. ರಾಮಾಚಾರಿ ಏನಾದ್ರೂ ಫೈಟ್ ಬ್ಯಾಕ್ ಮಾಡಿದ್ರೆ ನಮ್ಗೆ ಉಳಿಗಾಲ ಇಲ್ಲ ಅನ್ನೋ ಸತ್ಯ ಗೊತ್ತಿದ್ದಂತಹ ರೌಡಿ ರಾಮಾಚಾರಿ ಈಗ ಯಾವುದೇ ಕಾರಣಕ್ಕೂ ಫೈಟ್ ಬ್ಯಾಕ್ ಮಾಡಲ್ಲ, because ಅವನು ಹಾಸ್ಪಿಟಲ್ಗೆ ಹೋಗ್ಬೇಕಾಗಿರೋದ್ರಿಂದ ಅನ್ನೋ ವಿಷಯ ತಿಳಿದಿದ್ದ ಈ ಕಡೆ ರಾಮಾಚಾರಿ ತಲೆಗೆ ಪೆಟ್ಟನ್ನ ಕೊಟ್ಟೇ ಬಿಡ್ತಾರೆ. Because ರಾಮಾಚಾರಿನೇ ಹೇಳಿರ್ತಾನೆ, ತಲೆಗೆ ಪೆಟ್ಟು ಕೊಟ್ರೆ ಸಾವಾಗತ್ತೆ, ಸಾಯೋ ಚಾನ್ಸಸ್ ತುಂಬಾನೇ ಇರತ್ತೆ ಅಂತ. ಅದನ್ನ ಅರಿತಂತಹ ರೌಡಿಗಳು ರಾಮಾಚಾರಿ ತಲೆಗೇನೆ ಫೋಕಸ್ ಮಾಡಿ ಹೊಡಿತಾರೆ. ತಕ್ಷಣ ಅಲ್ಲೇ ಕುಸ್ತು ಹೋಗ್ತಾನೆ ರಾಮಾಚಾರಿ. ಹಾಸ್ಪಿಟಲ್ ಅಲ್ಲಿಗೆ ಹೋಗುವಷ್ಟರಲ್ಲಿ ಪೊಲೀಸವರು ಎಲ್ಲರೂ ಕೂಡ ಸತ್ತೇ ಹೋಗ್ಬಿಟ್ಟ ಅನ್ಕೋತಾರೆ. ಬಟ್ ಇನ್ನೂ ಕೂಡ ಉಸಿರಾಡ್ತಿರ್ತಾರೆ. ಕ್ಷಣ ಕ್ಷಣಕ್ಕೂ ಉಸಿರು ಕ್ಷೀಣಿಸ್ತಾ ಇರತ್ತ. ಚಾರು ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಆಂಬ್ಯುಲೆನ್ಸ್ನ ಫಾಲೋ ಮಾಡ್ತಾಳೆ. Because ಅವಳು ಅನ್ಕೊಂಡಿರೋದು ರಾಮಾಚಾರಿ ಡ್ರಾಮಾ ಮಾಡ್ತಿದ್ದಾನೆ ಅಂತ. ಅದಕ್ಕೋಸ್ಕರನೇ ತನ್ನ ಫ್ರೆಂಡ್ ಜೊತೆ ಡಾಕ್ಟರ್ ವೇಷದಲ್ಲಿ ಒಳಗಡೆ ಪ್ರವೇಶ ಕೊಡ್ತಾಳೆ. ಆದ್ರೆ ಅಲ್ಲಿ ಅವಳಿಗೆ ಗೊತ್ತಾಗತ್ತೆ ರಾಮಾಚಾರಿ ಎಚ್ಚರ ಆಗದೆ ಇರ್ತಕ್ಕಂಥದ್ದು. ಎದುರೇಳ್ಸಕ್ಕೆ ತುಂಬಾ ಟ್ರೈ ಮಾಡ್ತಾಳೆ, ಬಟ್ ರಾಮಾಚಾರಿ ಎದ್ದೇಳೋದಿಲ್ಲ. ನಂತರ ಈ ಕಡೆ ನರ್ಸ್ ಬಂದು ಅವ್ರನ್ನ ಕಳಿಸ್ಬಿಡ್ತಾರೆ ಹೊರಗಡೆ. ಏನೋ ನೆಪ ಹೇಳ್ಕೊಂಡು ಯಾವ್ದೋ ಸುದರ್ಶನ್ ಡಾಕ್ಟರ್ ಮೀಟ್ ಮಾಡೋಕೆ ಇಲ್ಲಿಗೆ ಬಂದ್ಬಿಟ್ಟೆ ಅನ್ಕೊಂಡು ಬಚಾವಾಗಿ ಬರ್ತಾಳೆ. ಪೊಲೀಸ್ ಹೈ ಅಲರ್ಟ್ ಆಗಿದೆ ಅಲ್ಲಿ. ಈ ಕಡೆ ಡಾಕ್ಟರ್ ಅಂತೂ ತುಂಬಾ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ, ಅವ್ರ ಟ್ರೈ ಲೆವೆಲ್ ಬೆಸ್ಟ್ ಅನ್ನೋ ರೀತಿ. ನಂತರ ಹೊರಗಡೆ ಬರ್ತಿದ್ದಾಗೆ ಅವಳ ಹೇಳ್ತಾಳೆ, ರಾಮಾಚಾರಿ ಮಾತಾಡ್ಲಿಲ್ಲ, ನಾಳೆ ಹೇಗಾದ್ರೂ ಮಾಡಿ ರಾಮಾಚಾರಿನ ಕರ್ಕೊಂಡು ಹೋಗ್ಬೇಕು ಪ್ಲಾನ್ ಮಾಡಿ ಅಂತ. ಫ್ರೆಂಡ್ ಹೇಳು ಒಂದು ಮಾತು, ರಾಮಾಚಾರಿ ಮಾತಾಡಿಲ್ಲ ಅಂದ್ರು ಆರಾಮಾಗಿದೆಯಲ್ಲ, ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಅಂದ್ರೆ, ಇಲ್ಲ ಏನೂ ಆಗಿಲ್ಲ, ಯೋಗ ನಿದ್ರಲ್ಲಿದ್ದಾನೆ ಅವನು, ಯೋಗ ನಿದ್ರಲ್ಲಿ ಇರ್ಬೇಕಿದ್ರೆ ಅವನಿಗೆ ಹೆಚ್ಚರ ಆಗೋದಿಲ್ಲ, ಅವನು ಯಾವಾಗ ಹೇಳ್ಬೇಕು ಅನ್ಕೊಂಡಿರ್ತಾನೋ ಆವಾಗ್ಲೇ ಹೇಳ್ಬೇಕು ಅನ್ಕೊಂಡಿರ್ತಾನೆ ಅಂತ. ಪಾಪ ಅವಳಿಗೆ ಒಂದ್ ಸಣ್ಣ ಸುಳಿವು ಕೂಡ ಸಿಗಲ್ಲ ರಾಮಾಚಾರಿಗೆ ಇಂಥ ಒಂದು ಪರಿಸ್ಥಿತಿ ಬಂದಿದೆ ಅಂತ. ಆದ್ರೆ ಮನೇಲಿ ಆಲ್ರೆಡಿ ರಾಮೇಶ್ವರಂ ಕತೆ ಓಪನ್ ಆಗಿದೆ. Because ಈ ಒಂದು ಸ್ಟೋರಿ ಮುಗೀತಿದ್ದಾಗ ರಾಮೇಶ್ವರಂ ಕತೆ ಓಪನ್ ಮಾಡೋಕೆ ಆಲ್ರೆಡಿ ಒಂದು ಮುನ್ನುಡಿ ಪೀಠಿಕೆನ ಸಿದ್ಧ ಮಾಡ್ಕೊಂಡಿದ್ದಾರೆ ಒಂದು ಸೀರಿಯಲ್ ತಂಡ ಅಂತ ಹೇಳ್ಬಹುದು. ಈಗ ಮಾವಂಗೆ ನಾನಾ ಚಾರ್ಗಳಿಗೆ ರಾಮೇಶ್ವರಂಗೆ ಹೋಗ್ಬೇಕು ಅನ್ನೋ ಆಸೆ, ಮಗ ಕರ್ಕೊಂಡು ಹೋಗ್ತಾರೆ ಅಂತ ಚಾರು ಹೇಳಿದಾಗ ಈ ಕಡೆ ರಾಮಾಚಾರಿ ಕರ್ಕೊಂಡು ಹೋಗ್ತೀಯಾ ಅಂತ ಕೃಷ್ಣನ್ ಕೇಳಿದ್ರೆ, ನಿಮ್ ಮಗ ಅಲ್ಲ ನನ್ ಗಂಡ ರಾಮಾಚಾರಿ ಅಂತಾಳೆ. ಜೊತೆಗೆ ಬಂದೇ ಬರ್ತಾನೆ ಅವನು, ಕರ್ಕೊಂಡು ಹೋಗ್ತಾನೆ ಅಂತಾಳೆ. ಇವೆಲ್ಲ ಮಾತುಗಳು ಕೂಡ ಮನೆಯವ್ರನ್ನ ಗೊಂದಲಕ್ಕೆ ದಬ್ಬಿಡುತ್ತೆ. ಏನಿದು, ಕಣ್ಮುಂದೆ ರಾಮಾಚಾರಿ ಇದ್ರು ನನ್ ಗಂಡ ಹಾಗೆ ಹೀಗೆ ಏನಾಗಿದೆ ಹುಡ್ಗಿಗೆ ಅಂತ. ಬಟ್ ಅಲ್ಲಿ ಕೃಷ್ಣನ್ ಗೊತ್ತಾಗ್ತಿದೆ, ಶಾಸ್ತ್ರಿಗಳಿಗೆ ಗೊತ್ತಾಗ್ತಿದೆ ಇಲ್ಲಿ ರಾಮಾಚಾರಿ ಇಲ್ವಲ್ಲ, ಅದಕ್ಕೆ ಈ ರೀತಿ ಮಾತಾಡ್ತಿದ್ದಾರೆ ಅಂತ. ಜೊತೆಗೆ ಕೃಷ್ಣನ್ಗೆ ಚಾರು ಅತ್ತಿಗೆಗೆ ಅನುಮಾನ ಬಂದಿರ್ಬೋದು ಅಂತ ಕೂಡ ಗೊತ್ತಾಗತ್ತೆ. ಇದೆಲ್ಲ ಇತ್ತ ಆಗ್ತಾ ಇದ್ರೆ ಆ ಕಡೆ ವೈಶಾಖ ತನ್ನ ತಮ್ಮನ ಮೇಲೆ ಕೃಷ್ಣ ಅಟ್ಯಾಕ್ ಮಾಡಿರೋದ್ರಿಂದಾಗಿ ಕೃಷ್ಣನ ಪ್ರಶ್ನೆ ಮಾಡೋಕ್ ಮುಂದಾದ್ರೆ ಈ ಕಡೆ ಕೃಷ್ಣ ಅಂತೂ ನಮ್ಮನೆ ಹೆಣ್ಮಕ್ಳಿಗೆ ತೊಂದರೆ ಆಗಂತ ಯಾರಾದ್ರೂ ಮಾಡ್ತಿದ್ರೆ ನೋಡ್ಕೊಂಡು ಸುಮ್ನಿರೋಕಾಗತ್ತಾ? ಸರಿ, ನಾನು ಅವನ ಮೇಲೆ ಅಟ್ಯಾಕ್ ಮಾಡಿದ್ದು ನಿನ್ಗೆ ಹೇಗೆ ಗೊತ್ತಾಯ್ತು ಅಂತ ಕೇಳ್ತಿದ್ದಾಗೆ ಅಬ್ಬಬ್ಬ ತಬ್ಬಬ್ಬ ಆಗ್ಬಿಡ್ತಾರೆ. ಜೊತೆಗೆ ನೀನು ಡೀಪ್ ಆಗಿ ಕ್ಯಾರೆಕ್ಟರ್ಗೆ ಇಳಿಬೇಡ, ನಿನ್ ಕೆಲಸ ಏನು ಅದನ್ನ ಮಾಡ್ಕೊಂಡು ಹೋಗು, ಅಷ್ಟ್ ನೋಡು, ಇಲ್ಲ ಅಂದ್ರೆ Manita madam A C P Dev ನಿನ್ನ ಬಿಡೋದಿಲ್ಲ ಅಂತ. ಆದ್ರೆ ಇಲ್ಲಿ ಕೆ ಕೆ ಮಾತ್ರ ನನ್ನ ಮನೆಯವ್ರ ತಂಟೆಗೆ ಬಂದ್ರೆ ಯಾರಿಗೂ ಕೂಡ ಉಳಿಗಾಲ ಇಲ್ಲ ಅಂತಾನೆ ಹೇಳ್ತಾರೆ.
ಇದೆಲ್ಲ ಇತ್ತ ಆಗ್ತಾ ಇದ್ರೆ ಮತ್ತೆ ದೇವ್ರ ಮುಂದೆ ಕುತ್ಕೊಂಡು ನನ್ನ ರಾಮಾಚಾರಿನ ಸೇಫಾಗಿ ಕರ್ಕೊಂಡ್ ಬರ್ಬೇಕು. ಅವನು ತನ್ನ ಮನೆಯವ್ರಿಗೋಸ್ಕರ ತನ್ನ ಜೀವ ಕೊಡೋಕು ರೆಡಿ ಆಗಿರ್ತಕ್ಕಂಥ ಒಂದು ಮಹಾನ್ ವ್ಯಕ್ತಿ. ಅಂತವನ್ ಜೀವಕ್ಕೆ ದೇವ್ರ ಯಾವುದೇ ಕಾರಣಕ್ಕೂ ನೀನು ತೊಂದರೆ ಮಾಡಬೇಡ, ದಯವಿಟ್ಟು ಒಳ್ಳೇದ್ ಮಾಡು. ನನ್ಗೆ ಅವನ್ನ ಬಿಡ್ಸ್ಕೊಂಡ್ ಬರ್ಬೇಕಾದ್ರೆ ಯಾವುದೇ ತೊಂದರೆ ಆಗದಿರೋ ರೀತಿ ಮಾಡು ದೇವ್ರೆ ಅಂತ ಕೇಳ್ಕೊತಿದ್ದಾಳೆ. ಜೊತೆಗೆ ರಾಮಾಚಾರಿನ ಕರ್ಕೊಂಡ್ ಬಂದ್ರೆ ಎಲ್ಲಿಡೋದು ಅನ್ನೋದ್ರ ಬಗ್ಗೆ ಕೂಡ ಯೋಚನೆ ಮಾಡಿದಾಳೆ. ಜೊತೆಗೆ ಇವತ್ತು ಅವಳು ರಾಮಾಚಾರಿನ ಶತಸಿದ್ಧವಾಗಿ ಕರ್ಕೊಂಡ್ ಬರ್ಬೇಕು ಅಂತ ಮನೆಯಿಂದ ಹೊರಡ್ತಾ ಇದ್ದಾಳೆ. ಆದ್ರೆ ಈ ಕಡೆ ದೇವ್ ಹತ್ರ ಮಾನ್ಯತಾ, ಏನಿದು ರಾಮಾಚಾರಿ ಇನ್ನಾದ್ರೂ ಸಾಯ್ಲಿಲ್ವಲ್ಲ, ಏನ್ ಹೇಳ್ದೆ ನೀನ್ ಅವತ್ತು ಅಂತ ಕೇಳ್ತಿದ್ರೆ ವೆಂಟಿಲೇಟರ್ ಅಲ್ಲಿ ಬದುಕಿದಾನೆ, ವೆಂಟಿಲೇಟರ್ ತೆಗೆದ್ರೆ ಈಗ್ಲೇ ಜೀವ ಹೋಗ್ಬೋದು ಅಂತಿದ್ರೆ ಮತ್ತೆ ಇನ್ಯಾಕ್ ತಡ ಮಾಡ್ತಿದ್ಯಾ? ಅವ್ನು ಯಾವ್ದೇ ಕಾರಣಕ್ಕೂ ಹಾಸ್ಪಿಟಲ್ ಇಂದ ಜೈಲ್ಗೂ ಹೋಗ್ಬಾರ್ದು, ಮನೆಗೂ ಬರ್ಬಾರ್ದು, ಅವ್ನ್ ಅಲ್ಲೇ ದಫನ್ ಆಗ್ಬಿಡ್ಬೇಕು. ಮೊದ್ಲು ಅವನನ್ನ ವೆಂಟಿಲೇಟರ್ ತೆಗ್ದಿದ್ದೆ ಅವನ್ ಜೀವನ ತೆಗೆದ್ಬಿಡು ಅಂತ ಹೇಳ್ಕೊಡ್ತಿದ್ದಾರೆ. ಹಾಗಿದ್ರೆ ಫೈನಲಿ ರಾಮಾಚಾರಿ ಮೇಲೆ ಮಾನ್ಯತಾಗೆ ತನ್ನ ಅಳಿಯ ಆದ್ರೂ ಕೂಡ ಜೀವನೇ ತೆಗೆದು ತನ್ನ ಮಗಳನ್ನ ವಿಧಿ ವಿಧವೆ ಮಾಡೋಕೆ ರೆಡಿ ಆಗ್ಬಿಟ್ಟಿದ್ದಾರೆ. ಆದ್ರೆ ಹೇಗೋ ಏನೋ ಗೊತ್ತಿಲ್ಲ, ಫೈನಲಿ ಕೃಷ್ಣನ್ ಮುಂದೆ ಚಾರಿಗೆ ಇಂಥ ಒಂದು ಪರಿಸ್ಥಿತಿ ಆಗಿದೆ ಅಂತಕ್ಕಂಥ ವಿಷಯ ಬಟಾ ಬಯಲಾಗ್ಬಿಡತ್ತೆ. ಕೃಷ್ಣ ಅಲ್ಲೇ ಶಾಕ್ ಆಗ್ಬಿಡ್ತಾರೆ. ಇದು ಯಾರಿಂದ ಗೊತ್ತಾಯ್ತು ವೈಶಾಖನ ಮಾನ್ಯತನ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಮೋಸ್ಟ್ ಪ್ರಾಬಬಲಿ ವಿಷಯ ಗೊತ್ತಾಗೋದೆ ವೈಶಾಖ ಇಂದ ಅಂತ ಅನ್ನಿಸ್ತದೆ. ಜೊತೆಗೆ ಕೃಷ್ಣನ್ಗೆ ಈ ಒಂದು ವಿಷಯ ಗೊತ್ತಾಗ್ತಿದ್ದಾಗೆ ಮೊದ್ಲು ಅಣ್ಣನ್ನ ನೋಡ್ಲೇಬೇಕು, ನನ್ನಿಂದಾಗಿ ಅಣ್ಣನ್ ಜೀವನೇ ಹೋಗ್ತಿದ್ಯಲ್ಲ ಅಂತ ಅನ್ಕೊಂಡಿದ್ದೆ ಹಾಸ್ಪಿಟಲ್ಗೆ ಬರ್ತಿದ್ದಾರೆ. ಅದಕ್ಕೂ ಮುನ್ನ ಈ ಕಡೆ ಚಾರು ನರ್ಸ್ ವೇಷದಲ್ಲಿ ಹಾಸ್ಪಿಟಲ್ ಒಳಗಡೆ ಎಂಟ್ರಿ ಕೊಡೋಕೆ ಅಂತ ಸಿದ್ಧವಾದ್ರೆ ಅವಳ ನಂಬರ್ಗೆ ಬೇಂಡಿ ಅಣ್ಣ ಕಾಲ್ ಮಾಡ್ತಾರೆ. ರಾಮಾಚಾರಿ ಸ್ನೇಹಿತರು ಜೈಲ್ನಲ್ಲಿ ಕಾಲ್ ಮಾಡಿದ್ದೆ ಈ ಕಡೆ ಅಣ್ಣ ಹೋಗ್ತಿದ್ದೀನಿ ರಾಮಾಚಾರಿ ಕರ್ಕೊಂಡ್ ಬರೋಕೆ, ಅವ್ನ್ ಯೋಗ ನಿದ್ರಲ್ಲಿದ್ದಾನೆ ಅಂತ ಚಾರು ಹೇಳ್ತಿದ್ರೆ ಅವಳ ಎದೆನೆ ಬಡಿದು ಎದೆನೆ ನಿಂತೋಗ್ತಕ್ಕಂತ ಒಂದು ದೊಡ್ಡ ಶಾಕಿಂಗ್ ನ್ಯೂಸ್ನ ಕೊಡ್ತಿದ್ದಾರೆ ಬೇಂಡೆ ಅಣ್ಣ. ನೋಡಮ್ಮ, ನೀನ್ ಅನ್ಕೊಂಡಿರುವುದು ತಪ್ಪು, ನಿನ್ ಗಂಡ ಯೋಗ ನಿದ್ರೆದಲ್ಲಿಲ್ಲ ರಾಮಾಚಾರಿ, ಅವನ್ ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ, ಇಲ್ಲಿ ಎಲ್ಲೂ ಅವನ್ ಸತ್ತೇ ಹೋಗಿದ್ದಾನೆ ಅಂತಿದ್ದಾರೆ. ನಿನ್ ಗಂಡ ಪ್ರಜ್ಞಾಹೀನ ಸ್ಥಿತಿಲಿದ್ದಾನೆ, ಇವಾಗ್ಲೂ ಇನ್ ನೆಕ್ಸ್ಟ್ ಕ್ಷಣನೂ ಸತ್ತು ಹೋಗ್ಬಿಡ್ತಾನೆ, ಅವನ ಜೀವ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತದ ಅನ್ನೋ ಸತ್ಯನ ತಿಳಿಸ್ತಿದ್ದಾಗೆ ಈ ಕಡೆ ಚಾರು ಕುಸ್ತು ಹೋಗ್ತಾಳೆ. ಮೊದ್ಲು ತನ್ನ ಗಂಡನ್ನ ನೋಡ್ಬೇಕು ಅಂತ ಹತ್ಕೊಂಡು ಓಡ್ ಬರ್ತಿದ್ದಾಳೆ. ಫೈನಲಿ ಯಾರಿಗೂ ಗೊತ್ತಾಗ್ದಾಗೆ ಅದೇ ಐಸುಗೆ ಎಂಟ್ರಿ ಕೊಡ್ತಾಳೆ. ರಾಮಾಚಾರಿ ಎದೇಳು ರಾಮಾಚಾರಿ ಎದೇಳು ರಾಮಾಚಾರಿ ಅಂತ ರಾಮಾಚಾರಿನ ಎಚ್ಚರ ಮಾಡ್ತಿದ್ರೆ ರಾಮಾಚಾರಿ ಪ್ರಜ್ಞಾಹೀನ ಸ್ಥಿತಿಗೆ ಹೋಗಿದ್ದಾನೆ. ಈ ಕಡೆ ಎಷ್ಟೇ ಮಾಡಿದ್ರು ಕೂಡ ಈ ಕಡೆ ರಾಮಾಚಾರಿ ಎಚ್ಚರ ಆಗ್ತಾನ ಇಲ್ಲ. ಆ ಕಡೆ ಡಾಕ್ಟರ್ ಹೇಳಿದ ಮಾತುಗಳು ಪೊಲೀಸ್ ಅವ್ರಿಗೆ ಚಾರು ಎದೆನ ಮತ್ತಷ್ಟು ಜಲ್ ಅನ್ಸ್ಬಿಡತ್ತೆ. ಈ ಕಡೆ ಡಾಕ್ಟರ್ ನೋಡಿ, ನಾವ್ ಏನೂ ಮಾಡೋಕ್ ಆಗೋದಿಲ್ಲ, ನಮ್ಮ ಪ್ರಯತ್ನ ನಾವು ಮಾಡಿದೀವಿ, ಬಟ್ ಯಾವುದೇ ರೀತಿ ರೆಸ್ಪಾನ್ಸ್ ಸಿಗ್ತಿಲ್ಲ, ಅವ್ರ ಬ್ರೈನ್ ಆಲ್ರೆಡಿ ಡೆಡ್ ಆಗಿದೆ ಅನ್ಸ್ತದೆ, ವೆಂಟಿಲೇಟರ್ ತೆಗೆದ್ರೆ ಸತ್ತು ಹೋಗ್ಬಿಡ್ಬೋದು ಅಂತ ಈ ಒಂದು ಹೃದಯನೇ ನಿಂತು ಹೋಗ್ತಕ್ಕಂಥ ವಿಷಯ ಕೇಳಿದ್ದೆ ಚಾರು ಹೃದಯನೇ ಬಡ್ದೋಗ್ತದೆ, ಒಡೆದೋಗ್ತದೆ. ಚಾರಿನ ಎಪ್ಸೋಕೆ ಟ್ರೈ ಮಾಡ್ತಿದ್ದಾಳೆ, ಎದೇಳು ಎದೇಳು ಅಂತ. ಬಟ್ ಒಂದು ಸಣ್ಣ ಮೂಮೆಂಟ್ ಕೂಡ ಕಾಣಿಸ್ತಿಲ್ಲ. ನಂತರ ಯಾರಿಗೂ ಕಾಣ್ದಾಗೆ ಮಾಸ್ಕ್ ಹಾಕೊಂಡಿದ್ದೆ ಚಾರಿ ತಮ್ಮ ಕೃಷ್ಣ ಎಂಟ್ರಿ ಕೊಡ್ತಿದ್ದಾರೆ. ಅಣ್ಣನ್ನ ನೋಡಿ ಅಣ್ಣನ್ನ ಬಚಾವ್ ಮಾಡೋದು ಅವ್ರ ಉದ್ದೇಶ ಆಗಿದೆ. ಜೊತೆಗೆ ಈ ಕಡೆ ಮನೇಲಿ ಯಾರಿಗೂ ಕೂಡ ಇನ್ನೂ ಈ ಒಂದು ವಿಷಯನೇ ಗೊತ್ತಿಲ್ಲ, ವಿಷಯನೇ ತಿಳಿದಿಲ್ಲ. ಹಾಗಿದ್ರೆ ಈ ಮುಂದೆ ಏನಾಗ್ಬೋದು? ಚಾರಿ ಹೇಗೆ ಬದುಕಿ ವಾಪಸ್ ಬರ್ಬೋದು? ಯಾರು ಬದುಕಿಸಿ ವಾಪಸ್ ಕರ್ಕೊಂಡ್ ಬರ್ಬೋದು? ಮಾನ್ಯತಾ ಸಾಯಿಸೋದಕ್ಕೆ ಮುಂದಾಗ್ತಾರ? ಏನಾಗತ್ತೆ? ಹೇಗ್ ಬದುಕ್ತಾರೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೂ.